ನನಗೂ ಮತ್ತು ಜಗದೀಶ್ ಶೆಟ್ಟರ್ಗೂ ಇಬ್ಬರಿಗೂ ಕೂಡ ಚುನಾವಣೆ ಸ್ಪರ್ಧೆ ಮಾಡಬೇಡಿ ಅಂತಂದರು. ನಾನು ಒಪ್ಕೊಂಡೆ. 5 ನಿಮಿಷಕ್ಕೆ ಪತ್ರ ಕಳಿಸಿದೆ. ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಸೂಚನೆ ಪರಿಪಾಲನೆ ಮಾಡಿದೆ. ಜಗದೀಶ್ ಶೆಟ್ಟರ್ ಏನು ಮಾಡಿದ್ರು? ಕಾಂಗ್ರೆಸ್ ಸೇರಿಕೊಂಡ್ರು, ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ ಆದರು, BJP ಅಭ್ಯರ್ಥಿ ಎದುರು ಸೋತರು. ಅವ್ರ ಮನೆಗೆ ಹೋಗಿ ಯಡಿಯೂರಪ್ಪನವರು ಕಾಲು ಹಿಡಿದು ಕರ್ಕೊಂಬಂದು BJPಗೆ ಸೇರಿಸ್ಕೊಂಡು ಬೆಳಗಾಂ ಟಿಕೆಟು ಕೊಟ್ಟರು. ಈಗ ಬಂದಿರೋಂಥ ರಾಷ್ಟ್ರಭಕ್ತ ಬಳಗದ ಎಲ್ಲ ಕಾರ್ಯಕರ್ತರು ತುಂಬ ಸಂತೋಷದಿಂದ ನಾವು ಗೆಲ್ತೀವಿ, ನಮ್ಮ ತಾಯಿ ಭಾರತೀಯ ಜನತಾ ಪಾರ್ಟಿಯ ಪಾದಕ್ಕೆ ಹೋಗ್ತೀವಿ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡ್ತೀವಿ, ಇದರಲ್ಲಿ ಯಾವ ಗೊಂದಲವೂ ಇಲ್ಲ.
ಸರ್, ನಿಮಗೆ ಹಾವೇರಿಯಲ್ಲಿ ನಿಲ್ಲಿಕ್ಕೆ ಆಫರ್ ಮಾಡಿದ್ದು ಹೌದಾ?
ನನಗಲ್ಲ,
ಅಲ್ಲ, ಮಾಡಿದ್ರು. ಮೊನ್ನೆ ವಿಜಯೇಂದ್ರ ಮಾತಾಡುವಾಗ ಹೇಳ್ತಾ ಇದ್ರು,
ವಿಜೇಂದ್ರ ಬಾಯಿ ಬಂದ ಮಾತಾಡ್ತೇನೆ, ಅವನು ರಾಜ್ಯ ಅಧ್ಯಕ್ಷ ಆಗಕ್ಕೆ, ರಾಜ್ಯದ ಅಧ್ಯಕ್ಷ ಆಗಕ್ಕೆ ಅಯೋಗ್ಯ, ಏನು ಬೇಕಾದ್ರೂ ಹೇಳ್ತಾನೆ.
ನಿಮಗಾದ್ರೆ ಆಫರ್ ಮಾಡಿದ್ರು,
ಯಡಿಯೂರಪ್ಪನವರು ಅವ್ರ ಅಪ್ಪ ಹೇಳಿದ್ದು, ವಿಜೇಂದ್ರ ಅಲ್ಲ, ವಿಜೇಂದ್ರನ ಕೇಳೋಕ್ಕೂ ಹೋಗಿಲ್ಲ. ಯಡಿಯೂರಪ್ಪ ಹೇಳಿದ್ದು, ಹಾವೇರಿಂದ ನಿಮ್ಮ ಮಗನಿಗೆ ಟಿಕೆಟು ಕೊಡಿಸ್ತಾನೆ, ಹಾವೇರಿಲಿ ಓಡಾಟ ಮಾಡಿ ಗೆಲ್ಲಿಸ್ತಾನೆ ಅಂತೇಳಿ ಮೋಸ ಮಾಡಿದ್ರು. ಇದು ಇಡೀ ರಾಜ್ಯ ಜನಕ್ಕೆ ಗೊತ್ತು, ನಿಮ್ಗೆ ಅನ್ಯಾಯ ಆಗಿದೆ ಅಂತ ಅವ್ರು ಅದಕ್ಕೆ ಹೇಳಕ್ಕೆ ಶುರು ಮಾಡಿದ್ದು. ವಿಜೇಂದ್ರ ಕಳೆದ ಚುನಾವಣೆಯ ಸೀಟ್ ಅನೌನ್ಸ್ ಆಗೋಕ್ಕಿಂತ 2 ದಿನ ಮುಂಚೆ ದೇವರಾಣೆ ನಿಮ್ಮ ಮಗನಿಗೆ ಸಿಗತ್ತೆ ಆಣೆ ಮಾಡಿ ಹೇಳಿದ್ರು ಅಣ್ಣ ತಮ್ಮ ಇಬ್ಬರು, ರಾಘವೇಂದ್ರ ಮತ್ತು ವಿಜೇಂದ್ರ. ಮೋಸಗಾರರು ಬಿಡಿ, ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಕ್ಕೆ ಹೋಗಲ್ಲ.
ನಿಮಗಾದ್ರೆ ಓಕೆ ಅಂತ ಇತ್ತ
ನನ್ನ ಹತ್ರ ಕೇಳೂ ಇಲ್ಲ, ನಾನು ಮಾತಾಡೂ ಇಲ್ಲ. ನನ್ನ ಮಗನಿಗೆ ಅವ್ರು ಮಾತಾಡಿದ್ದಾರೆ.
ವಿಜೇಂದ್ರ ಬಗ್ಗೆ ಅಷ್ಟು ನೀವು ಮಾತಾಡ್ತಿಲ್ಲ ಸರ್, ಎಳಸು ಅಂದ್ರಿ, ಇನ್ನೊಂದು ಏನೋ ವರ್ಡ್ ಹೇಳಿದ್ರು, ಬೇಡ.
ಯಾಕೆ ಬೇಡ ಅದನ್ನು ಹೇಳಿ.
ಬೇಡ. ಈಗ ನೀವು ವಿಜೇಂದ್ರ ರಾಜ್ಯಾಧ್ಯಕ್ಷ ಆದಾಗ ಒಂದು ಪ್ರೆಸ್ ಮೀಟ್ ಅಲ್ಲಿ ನೀವು ಮಾತಾಡಿದ್ರಿ, ಮರಿರಾಜ ಹುಲಿ ಎಂಟ್ರಿ ಆಯಿತು, ಕಾಂಗ್ರೆಸ್ನಲ್ಲಿ ಚಳಿ ಜ್ವರ ಶುರುವಾಗಿದೆ, ಇನ್ನೇನಿದ್ರು ಮರಿರಾಜ ಹುಲಿ ಯುಗ ಪ್ರಾರಂಭ ಅದು.
ಅಯೋಗ್ಯ ಅಂದೆ. ಹಾಂ, ಹೌದು ಹೌದು, ಹಾಂ. ಆದರೆ ಆ ಮರಿರಾಜ ನಾಯಿ ಕುನ್ನಿಗಿಂತನೂ ಕಡಿಮೆ ತನ್ನ ಯೋಗ್ಯತೆ ತೋರಿಸ್ಬಿಟ್ರು, ಸೀಟ್ ಹಂಚಿಕೆಯಿಂದ ಹಿಡಿದು. ಏಕೆಂತಂದರೆ ನನಗೆ ಅವತ್ತು ನಿಜಕ್ಕೂ ಕೂಡ ಇಷ್ಟರ ಮಟ್ಟಿಗೆ ಈ ನಮ್ಮ ಸೈನ್ಯ ಇದೆಯಲ್ಲ, CT ರವಿಯಿಂದ ಹಿಡಿದು, ಪ್ರತಾಪ್ ಸಿಂಹನಿಂದ ಹಿಡಿದು, ಸದಾನಂದ ಗೌಡದ ಹಿಡಿದು, ನಮ್ಮ ಅನಂತಕುಮಾರ್ ಹೆಗಡೆ, ಇವರೆಲ್ಲರಿಗೂ ಇಷ್ಟು ದ್ರೋಹ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಅವ್ರ ಯೋಗ್ಯತೆಯನ್ನು ಚುನಾವಣೆ ಸೀಟ್ ಹಂಚಿಕೆ ಸಂದರ್ಭ ತೋರಿಸ್ಬಿಟ್ರು. ಹಂಗಾಗಿ ನಾನು ಅದನ್ನು ಅವಾಗ ಬಹಳ ಯೋಗ್ಯತೆ ಇರೋಂಥ ಮನುಷ್ಯ ಅಂತ ಹೇಳ್ಕೊಂಡು ನಾನು ಮಾತಾಡಿದ್ದು ನಿಜ. ಅದರ ಯೋಗ್ಯತೆ ಒಂದು ತಿಂಗಳಲ್ಲಿ ಗೊತ್ತಾಯಿತು. ಹಂಗಾಗಿ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ, ಅಯೋಗ್ಯ ಅಂತ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.